ಹಲೋ, ಹಾಯ್ ಫ್ರೆಂಡ್ಸ್, ನಾನು ಚಕ್ರವರ್ತಿ ಅಮೃತೂರ್. ಇವತ್ತು ನಮ್ಮ ಕರ್ನಾಟಕದ ಪ್ರಸಿದ್ಧವಾದಂತಹ ಚಿಕ್ಕಮಗಳೂರು ಮುಳ್ಳಯ್ಯನಗಿರಿ ಬೆಟ್ಟದಲ್ಲಿದ್ದೀವಿ. ಬಹಳ ಬಹಳ ಖುಷಿ ಕೊಡ್ತಾ ಇದೆ ಈ ಒಂದು ನೇಚರು ಮತ್ತು ಈ ಒಂದು ಫಾಗು, ಮೋಡದ ಮೇಲಿರೋ ಥರ ಫೀಲ್ ಆಗ್ತಾ ಇದೆ. ಇವತ್ತು ನನ್ನ ಮಿಸಸ್ಸು, ನನ್ನ ಮಡದಿ ಹಾಗೂ ನನ್ನ ಮಕ್ಕಳು ಎಲ್ಲರೂ ಕೂಡ ಬಂದಿದ್ದೀವಿ. ಹಾಯ್ ಹೇಳ್ರಲ್ಲ. ಬಹಳ ಖುಷಿ ಆಗ್ತಾ ಇದೆ. ಧರ್ಮಸ್ಥಳ ಹೋಗಿದ್ವಿ ನಮ್ಮ ಬಾಸ್ ನೋಡೋಕ್ಕೆ. ನಮ್ಮ ಬಾಸ್ ನೋಡ್ಕೊಂಡು ಹಂಗೆ ನಮ್ಮ ಚಾರ್ಮಾಡಿ ಘಾಟ್ ಮೇಲೆ ಬಂದು ಒಳ್ಳೆ ವ್ಯೂ ಪಾಯಿಂಟು. ಈ ಟೈಮಲ್ಲಿ ಇದನ್ನೆಲ್ಲ ನೋಡಿದ್ರೆ ಬಹಳ ಖುಷಿ ಕೊಡ್ತದೆ. ಆಮೇಲೆ ಮುಳ್ಳಯ್ಯನಗಿರಿಗೆ ಮಾತ್ರ ಬರಲೇಬೇಕು ನಾವೆಲ್ಲ. ನಮ್ಮ ಕರ್ನಾಟಕದ ಒಂದು ಇತಿಹಾಸ ಇರುವಂತಹ ಒಂದು ಸ್ಥಳ ಇದು. ನೋಡಿ, ಎಲ್ಲೂ ಏನು ಕಾಣಲ್ಲ ನಾವು ಬಿಟ್ರೆ, ಫುಲ್ಲು ಫಾಗು. ಕೆಳಗಡೆ ನೋಡ್ರೆ ಪ್ರಪಾತ, ಮೇಲ್ಗಡೆ ಏನೂ ಕಾಣಲ್ಲ. ಅಷ್ಟು ಒಂದು ಒಳ್ಳೆಯ ಸುಂದರವಾದ ಒಂದು ನೇಚರ್ನ ನಾವಿಲ್ಲಿ ನೋಡ್ಬೋದು. ಆಕಾಶನೂ ಕಾಣಲ್ಲ, ಭೂಮಿನೂ ಕಾಣಲ್ಲ. ನಾವು ನಿಂತಿರೋ ಜಾಗ ಒಂದಿಷ್ಟು ಕಾಣಿಸ್ತದೆ, ಕಲ್ಲು ಪಲ್ಲು ಏನಾದ್ರು ಕಾಣಿಸ್ತದೆ. ಪಕ್ಕದಲ್ಲಿ ನನ್ನ ಹೆಂಡತಿ ಕಾಣಿಸ್ತಾವಳೆ, ಆದ್ರೆ ನಮ್ಮ ಮಕ್ಕಳು ಕಾಣಿಸ್ತಾವ್ರೆ. ಅಂದ್ರೆ ಬಹಳ ಚೆನ್ನಾಗದೆ, ಖುಷಿ ಖುಷಿ ಕೊಡ್ತಾ ಇದೆ. Anyway, ನೀವೆಲ್ಲ ಬಂದು ನೋಡಿ. ಅಂದ್ರೆ ಈ ಟೈಮಲ್ಲಿ ಬಂದು ನೋಡಿ, ಈ ಟೈಮಲ್ಲಿ ಬಂದು ನೋಡ್ರೆ ಬಹಳ ಖುಷಿ ಇರ್ತದೆ. ಆಮೇಲೆ ಸ್ವರ್ಗಕ್ಕೆ ಮೂರ್ ಗೇಣಲ್ಲ, ಐ ಸ್ವರ್ಗಕ್ಕೆ ಮೂರ್ ಗೇಣಲ್ಲ, ಒಂದ್ ಇಂಚು ಇಲ್ಲ, ಇದೇ ಸ್ವರ್ಗ. ಬನ್ನಿ, ಇದೇ ಸ್ವರ್ಗ. ಮೂರ್ ಗೇಣು ಇಲ್ಲ, ಒಂದ್ ಇಂಚು ಇಲ್ಲ, ಇದೇ ಸ್ವರ್ಗ. ಬನ್ನಿ ಇಲ್ಲಿಗೆ ಬಂದ್ರೆ ಹೆಂಗಿರ್ತದೆ ಗೊತ್ತಾ? ಚಳಿ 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 ತಾಳೇನು ಈ ಚಳಿಯ ಅಂತ ಒಂದು ಹಾಡು ಹೇಳ್ಬೇಕು ಅನ್ಸ್ತದೆ. ಎನಿವೆ.